ಎಲ್ಲರಿಗೂ ನನ್ನ ನಮಸ್ಕಾರ. ಸೌಂದರ್ಯವು ದೇವರು ಹೆಣ್ಣಿಗೆ ಕೊಟ್ಟ ದೊಡ್ಡ ವರದಾನ. ಎಲ್ಲರಿಗೂ ನಾನು ಸೌಂದರ್ಯವಾಗಿರಬೇಕೆಂದೇ ಆಸೆ. ಆದರೆ ನಾವು ಜೀವನದ ಒತ್ತಡಗಳಲ್ಲಿ ಸಿಲುಕಿ ಅದರ ಬಗ್ಗೆ ಗಮನವೇ ಹರಿಸುವುದಿಲ್ಲ. ಆದ್ದರಿಂದಲೇ ಅದಕ್ಕೆ ಬೆಸ್ಟ್ 10 ಬ್ಯೂಟಿ ಟಿಪ್ಸನ್ನು ನಾನು ಇಂದು ನಿಮಗೆ ಕೊಡುತ್ತೇನೆ. ಅತಿ ಸುಲಭದ ಈ ಟಿಪ್ಸ್ಗಳನ್ನು ಬಳಸಿ ನೀವು ನಿಮ್ಮ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಿ. ಹೆಚ್ಚು ನೀರು ಸೇವಿಸುವುದು. ಆರೋಗ್ಯವಂತ ಮನುಷ್ಯ ದಿನಕ್ಕೆ 4 ಲೀಟರ್ ನೀರು ಕುಡಿಯಬೇಕು. ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಗೆ ಉಗುರು ಬಿಸಿ ನೀರಿಗೆ ಸ್ವಲ್ಪ ನಿಂಬೆ ರಸ ಹಾಗೂ ಸ್ವಲ್ಪ ಉಪ್ಪನ್ನು ಹಾಕಿ ಕುಡಿದರೆ ನಮ್ಮ ದೇಹದ ಕೆಟ್ಟ ಕೊಬ್ಬು ನಿವಾರಣೆಯಾಗುತ್ತದೆ. ಇದರಿಂದ ದೇಹ ಫಿಟ್ ಆಗಿರಲು ಸಾಧ್ಯ. ನೀರು ನಮ್ಮ ಚರ್ಮದ ತೇವಾಂಶವನ್ನು ಹೆಚ್ಚಿಸಿ ಸುಂದರವಾಗಿಡಲು ನೆರವಾಗುತ್ತದೆ. ಹಸನ್ಮುಖಿಯಾಗಿರುವುದು. ನಗುವೇ ಜೀವನದ ದೊಡ್ಡ ಆಸ್ತಿ. ಯಾವಾಗಲೂ ಮುಖದಲ್ಲಿ ನಗು ಮಾಸದೇ ಇರುವ ಹಾಗೆ ನೋಡಿಕೊಳ್ಳಬೇಕು. ನಾವು ಸಂತೋಷವಾಗಿದ್ದಷ್ಟು ನಮ್ಮ ಸೌಂದರ್ಯ ಇನ್ನಷ್ಟು ಹೆಚ್ಚುತ್ತದೆ. ಆರೋಗ್ಯಕರ ಆಹಾರ ಸೇವಿಸುವುದು. ಹೌದು, ನಾವು ಪ್ರತಿನಿತ್ಯ ಆರೋಗ್ಯಕರ ಆಹಾರವನ್ನು ಸೇವಿಸುವುದು ಬಹಳ ಮುಖ್ಯ. ಉತ್ತಮ ಆರೋಗ್ಯವು ಉತ್ತಮ ಸೌಂದರ್ಯಕ್ಕೆ ಕಾರಣವಾಗುತ್ತದೆ. ಯೋಗ ಅಥವಾ ವ್ಯಾಯಾಮ ಮಾಡುವುದು. ನಾವು ಪ್ರತಿನಿತ್ಯ ಕನಿಷ್ಠ ಅರ್ಧ ಗಂಟೆಯಾದರೂ ಯೋಗ ಅಥವಾ ವ್ಯಾಯಾಮವನ್ನು ಮಾಡಬೇಕು. ದೇಹ ಮತ್ತು ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡರೆ ಮಾತ್ರ ಉತ್ತಮ ಸೌಂದರ್ಯ ನಮ್ಮದಾಗುತ್ತದೆ ಹಾಗೂ ಉತ್ತಮ ಆರೋಗ್ಯವೂ ನಮ್ಮದಾಗುತ್ತದೆ. ಹಣ್ಣುಗಳ ಸೇವನೆ. ದಿನನಿತ್ಯ ಆಹಾರ ಕ್ರಮದಲ್ಲಿ ನಾವು ಹಣ್ಣುಗಳನ್ನು ಬಳಸುವುದು ಉತ್ತಮ. ಹಣ್ಣುಗಳು ನಮ್ಮ ದೇಹಕ್ಕೆ ವಿಟಮಿನ್ಸ್ ಮತ್ತು ಪ್ರೋಟೀನ್ಸ್ಗಳನ್ನು ಕೊಡುತ್ತದೆ. ಇದರಿಂದ ನಮ್ಮ ದೇಹದ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತದೆ. ಯಾವಾಗ ನಮ್ಮ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತದೋ ನಮ್ಮ ದೇಹದ ಚರ್ಮವೂ ಚೆನ್ನಾಗಿರುತ್ತದೆ. ಆಗ ನಾವು ಸುಂದರವಾಗಿರಲು ನೆರವಾಗುತ್ತದೆ. ಚರ್ಮದ ರಕ್ಷಣೆ. ಚರ್ಮವನ್ನು ಒಣಗಲು ಬಿಡಬಾರದು. ಯಾವಾಗಲೂ ಚರ್ಮವನ್ನು ತೇವಾಂಶದಿಂದಿಡಬೇಕು. ವಾರಕ್ಕೊಮ್ಮೆ ಕಡಲೆ ಹಿಟ್ಟಿನಿಂದ ಸ್ಕ್ರಬ್ ಮಾಡಬೇಕು ಹಾಗೂ ಬೆಸ್ಟ್ ಮಾಯ್ಶ್ಚರೈಸರ್ನಿಂದ ಮುಖ ಮತ್ತು ಕೈಕಾಲುಗಳನ್ನು ಮಾಯ್ಶ್ಚರೈಸ್ ಮಾಡಬೇಕು. ನಮ್ಮ ಚರ್ಮದ ಕಾಂತಿ ಹೆಚ್ಚಾದರೆ ಮಾತ್ರ ನಾವು ಸುಂದರವಾಗಿರಲು ಸಾಧ್ಯ. ಹಾಗಾಗಿ ನಮ್ಮ ಚರ್ಮವನ್ನು ಒಣಗದೆ ನೋಡಿಕೊಳ್ಳಬೇಕು. ಕೊಬ್ಬರಿ ಎಣ್ಣೆ ಮತ್ತು ಅರಿಶಿಣ. ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಬೆರೆಸಿ ಅದನ್ನು ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಮುಖ ತೊಳೆದರೆ ಮುಖ ಕಾಂತಿಯುತವಾಗುತ್ತದೆ. ಹಾಗೆ ಕೊಬ್ಬರಿ ಎಣ್ಣೆಯನ್ನು ಕೈಕಾಲುಗಳಿಗೆ ಹಚ್ಚಿ ಸ್ನಾನ ಮಾಡಿದರೆ ದೇಹದ ಚರ್ಮ ಕಾಂತಿಯುತವಾಗುತ್ತದೆ.
ಹಾಲು. ದಿನನಿತ್ಯ ಹಾಲನ್ನು ಸೇವಿಸಿದರೆ ಚರ್ಮಕ್ಕೆ ತುಂಬ ಒಳ್ಳೆಯದು. ಹಾಗೆ ಹಾಲನ್ನು ಹತ್ತಿಯ ಸಹಾಯದಿಂದ ಮುಖವನ್ನು ಮಸಾಜ್ ಮಾಡಬೇಕು. ಅಥವಾ ಹಾಲಿನ ಕೆನೆ ಜೊತೆ ಅರಿಶಿಣವನ್ನು ಬೆರೆಸಿ ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಮುಖ ತೊಳೆಯಬೇಕು. ಇದು ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಲೋಳೆ ರಸ ಅಥವಾ ಆಲೋವೆರಾ. ಆಲೋವೆರಾ ಜೆಲ್ಲನ್ನು ಮುಖ ಮತ್ತು ಕೈಕಾಲುಗಳಿಗೆ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ನಂತರ ಉಗುರು ಬಿಸಿ ನೀರಿನಲ್ಲಿ ತೊಳೆಯಬೇಕು. ಇದು ನಮ್ಮ ಚರ್ಮದ ಮೇಲಿನ ಕಲೆಗಳನ್ನು ಮಾಯವಾಗಿಸಿ ಕಾಂತಿಯನ್ನು ಹೆಚ್ಚಿಸುತ್ತದೆ. ಪಪಾಯ ಮತ್ತು ಜೇನುತುಪ್ಪ. ಪಪಾಯ ಮತ್ತು ಜೇನುತುಪ್ಪವನ್ನು ಸೇವಿಸುವುದರ ಜೊತೆಗೆ ಅದರ ಫೇಸ್ ಪ್ಯಾಕ್ ಮಾಡಿ ಮುಖಕ್ಕೆ ಹಚ್ಚಿದರೆ ಮುಖದ ಸೌಂದರ್ಯ ಹೆಚ್ಚಿಸುತ್ತದೆ. ಇದೆಲ್ಲದರ ಜೊತೆಗೆ ನಾವೇನೇ ಮಾಡಿದರೂ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು. ಮನಸ್ಸನ್ನು ಯಾವಾಗಲೂ ಹಿಡಿತದಲ್ಲಿಟ್ಟುಕೊಂಡು ಯಾವಾಗಲೂ ಸಂತೋಷದಿಂದಿದ್ದರೆ ಅದು ನಮ್ಮ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಆದ್ದರಿಂದ ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯದಿಂದಿದ್ದರೆ ಮಾತ್ರ ನಮ್ಮ ಸೌಂದರ್ಯವೂ ಸಹ ಹೆಚ್ಚುತ್ತದೆ. ಈ ತರಹದ ಇನ್ನಷ್ಟು ಮಾಹಿತಿಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.